Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ನಾಚ್ಕೊಂಡು ನೀರಾಗ್ತಾ ಇರ್ತಾಳೆ. ಅಜಿತ್ ಸಾಹೇಬ್ರು ನನ್ನ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಊಹೆ ಮಾಡಿಕೊಂಡು, ಬೇಡ ಸಾಹೇಬ್ರೆ ಬೇಡ ಅಂತ ನಾಚ್ಕೊಂಡು ನುಲಿತಾ ಇರ್ತಾಳೆ. ಇದನ್ನೆಲ್ಲ ಮನೆಯವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇವಳಿಗೇನಾಗಿದೆ, ಹುಚ್ಕಿ ಚಿಡ್ದಿದೀಯ ಇವಳಿಗೆ, ಇಂಥವಳನ್ನ ಅಜಿತ್ ಮದ್ವೆ ಆಗಿ ನಮ್ಮನೆ ಕರ್ಕೊಂಡ್ ಬಂದಿದ್ದಾನೆ. ಅಜ್ಜಿ ಅಪೇಕ್ಷೆ ಎಲ್ರೂ ಕೂಡ ಬೈಕೊಂತ ಇರ್ತಾರೆ. ದೇವಯಾನಿಗೆ ಇದನ್ನೆಲ್ಲ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಸಂಗೀತ ಭೂಮಿ ಅಂತ ಕೂಗ್ತಾರೆ. ಅದು ಅದು ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಏನಮ್ಮ ಅದು ಅಂತ ಸಂಗೀತ ಕೇಳ್ತಾರೆ. ಅತ್ತೆ ಅದು ಅಡ್ಗೆ ಮನೆಯಲ್ಲಿ ಹೀಗೆ ಸಹಾಯ ಮಾಡ್ತೀನತ್ತೆ ಅಂತ ಹೇಳಿದಾಗ, ಬೇಡಮ್ಮ ಬೇಡ, ಇಷ್ಟೊತ್ತು ಮಾಡಿ ಸಹಾಯನೇ ನನಗೆ ಸಾಕು, ಸಹಾಯ ಏನು ನನಗೆ ಬೇಡ. ಈಗ ಮನೆಗೆ ಗೆಸ್ಟ್ ಬರ್ತಾರೆ, ನೀನ್ ಹೋಗ್ಬಿಟ್ಟು ನಿನ್ ಸೀರೆನ ಬದಲಾಯಿಸ್ಕೊಂಡ್ ಬರೋಗು ಅಂತ ಸಂಗೀತ ಹೇಳಿ ಅಲ್ಲಿಂದ ಭೂಮಿನ ಕಳಿಸ್ತಾರೆ. ಏನಪ್ಪ ನಾನು ಹೀಗ್ ಮಾಡ್ಬಿಟ್ಟೆ, ಅಜಿತ್ ಸಾಹೇಬ್ರು ಏನೋ ತಮಾಷೆಗೆ ಹೇಳಿದ್ದನ್ನ ನಾನು ಊಹೆ ಮಾಡ್ಕೊಂಡು ಛೇ ಎಂತ ಕೆಲಸ ಮಾಡ್ಬಿಟ್ಟೆ, ಎಲ್ಲರೂ ನೋಡಿ ನಗೋ ತರ ಆಯ್ತು ಅಂತ ಭೂಮಿ ರೂಮಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಟೈಮ್ಗೆ ಅಜಿತ್ ಭೂಮಿಗೆ ಫೋನ್ ಮಾಡ್ತಾನೆ. ಭೂಮಿ ಫೋನನ್ನ ಪಿಕ್ ಮಾಡ್ತಾಳೆ. ಏನ್ ಮಾಡ್ತಾ ಇದೀಯಾ ಅಂತ ಅಜಿತ್ ಸಾಹೇಬ್ರು ಕೇಳ್ತಾರೆ. ಏನಿದು, ಅವಾಗ್ಲೇ ಮೊನ್ನೆ ಒಂಥರ ಮಾತಾಡಿದ್ರು, ಈಗ್ಲೇ ಒಂಥರ ಮಾತಾಡ್ತಾ ಇದಾರೆ. ನಿಜವಾಗ್ಲು ನಾನೇ ಮೆಂಟ್ಲಾ ಅಥವಾ ಇವರೇ ಮೆಂಟ್ಲಾ, ಅದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಒಳ್ಳೆ ಮೆಂಟ್ಲು ಸವಾಸ ಆಗೋಯ್ತು ನನಗೆ ಅಂತ ಅನ್ಕೊಂಡ್ ಭೂಮಿ, ಹೇಳಿ ಸಾಹೇಬ್ರೆ ಮನೆಗೆ ಗೆಸ್ಟ್ ಬರ್ತಾರೆ ಅಂತ, ಮತ್ತೆ ಸೀರೆ ಬದಲಾಯಿಸ್ಕೊಂಬರೋಗು ಅಂತ ಹೇಳಿದ್ರು, ಅದಕ್ಕೆ ನಾನು ಸೀರೆ ಬದಲಾಯಿಸೋದಕ್ಕೆ ರೂಮಿಗೆ ಬಂದಿದ್ದೀನಿ ಸಾಹೇಬ್ರೆ. ಆ ಭೂಮಿ ಹೇಳ್ತಾಳೆ. ಹೌದಾ, ಸರಿ ಸರಿ ಆಯ್ತು, ಸೀರೆ ಬದಲಾಯಿಸಿ ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ ಸಾಹೇಬ್ರೆ ಒಂದ್ ನಿಮಿಷ ಇರಿ, ಮನೆಗೆ ಎಷ್ಟು ಬರ್ತಾರೆ ಅಂತ ನಾನು ಮತ್ತೆ ಅತ್ತೆ ಇಬ್ರು ಸೇರಿ ತುಂಬಾನೇ ವೆರೈಟಿ ಅಡಿಗೆ ಮಾಡಿದೀವಿ. ಆಗ ಅಜಿತ್ ತಲೆಗೆ ಒಂದು ಯೋಚನೆ ಬರುತ್ತೆ, ಮನೆಗೆ ಬರ್ತಾ ಇರೋದು ದೊಡ್ಡ ಬಿಸ್ನೆಸ್ ಮ್ಯಾನ್ ರಾಣ, ನಾನು ಈಗಲೇ ಮನೆಗೆ ಹೋಗ್ಬೇಕು, ಹೇಗೆ ಏನು ಅಂತ ತಿಳ್ಕೊಬೇಕು ಅಂತ ಹೇಳಿ ಅಜಿತ್. ಈ ಕಡೆಯಿಂದ ಭೂಮಿ, ಸಾಹೇಬ್ರೆ ಕಳೆದೋದ್ರಾ? ಇಲ್ಲ ಇಲ್ಲ ನಾನು ಮನೆಗೆ ಬರ್ತೀನಿ ಅಂತ ಹೇಳಿ ಅಜಿತ್ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ರಾಣ ಮನೆಗೆ ಬರ್ತಾನೆ. ದೇವಯಾನಿ ತುಂಬಾ ಖುಷಿಯಾಗಿ, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷ ರಾಣನ್ ಮುಂದೆ ಹೇಳ್ತಾ ಇರ್ತಾಳೆ. ಈ ಕಡೆ ಸಂಗೀತ, ಭೂಮಿ ಎಷ್ಟೊತ್ತೋದ್ಲು ಡ್ರೆಸ್ ಚೇಂಜ್ ಮಾಡಕ್ಕೆ, ಎಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ, ಎಲ್ಲೋದ್ಲಿವಳು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಟೈಮಿಗೆ ಭೂಮಿನೂ ಕೂಡ ಅಲ್ಲಿಗೆ ಬರ್ತಾಳೆ. ಅದೇ ಟೈಮಿಗೆ ರಾಣ ಫೋನಲ್ಲಿ ಮಾತಾಡ್ಕೊಂತ ಭೂಮಿಗೆ ಡಿಕ್ಕಿ ಹೊಡಿತಾನೆ. ಆಗ ಸಂಗೀತ, ಇವಳು ನನ್ನ ಸೊಸೆ ಭೂಮಿ ಅಂತ ಪರಿಚಯ ಮಾಡ್ಕೊಡ್ತಾರೆ. ಆಗ ಭೂಮಿ ರಾಣ ಕೈಯಲ್ಲಿರೋ ಬಳೆ ನೋಡಿ ಒಂದು ಕ್ಷಣ ಯೋಚನೆ ಮಾಡ್ತಾಳೆ. ನೀನೇ ತಾನೇ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು ಭೂಮಿ ಕೇಳ್ತಾಳೆ. ಮಾತನ್ ಕೇಳಿ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ರಾಮ್, ಅವ್ರು ಯಾಕೆ ಶೂಟ್ ಮಾಡಕ್ ಹೋಗ್ತಾರೆ, ಅವರು ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನ್, ಅವರಿಗೆ ಈ ಪ್ರಪಂಚದಲ್ಲಿ ತುಂಬಾ ಬೆಲೆ ಗೌರವ ಇದೆ, ಯಾಕೆ ಶೂಟ್ ಮಾಡ್ತಾರೆ ಅಂತ ರಾಮ್ ಹೇಳ್ತಾರೆ. ಮಾತ್ ಕೇಳಿಸ್ಕೊಂಡು ಭೂಮಿ ತುಂಬಾ ಕೋಪ ಮಾಡ್ಕೊಂತಾಳೆ. ಇಲ್ಲ ಮಾವ, ನನ್ ಕಣ್ಣು ನನಗೆ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನಾನು ಅವತ್ತಿವ್ರ ಬಳೆನ ನೋಡಿದೀನಿ, ಇವನೇ ಮಾವ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು ಅಂತ ಭೂಮಿ ಹೇಳ್ತಾಳೆ. ಆಗ ಶ್ರವಣ್ಗೆ ಚಿಕ್ಕ ಅನುಮಾನ ಶುರುವಾಗುತ್ತೆ, ಇವನೇ ಏನಾದ್ರೂ ಇರ್ಬೋದಾ ಶೂಟ್ ಮಾಡಿರೋದು ಅಂತ ರಾಣನ್ನೇ ನೋಡ್ತಾ ಇರ್ತಾರೆ. ಆಗ ರಾಣ, ನಾನು ಇವ್ರ ಮನೆಗೆ ಊಟಕ್ಕೆ ಬಂದು ಸಿಗಾಕೊಂಡ್ಬಿಟ್ನಾ, ಈ ಹುಡುಗಿ ನನ್ನ ಇಲ್ಲೇ ಸಿಗಾಕಿಸ್ಬಿಟ್ಲಲ್ಲ. ದೇವಯಾನಿ ಹಾಗೂ ರಾಣ ಇಬ್ರು ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.